ಈಗಾಗಲೇ ಬೆಳ್ತಂಗಡಿಯಿಂದ ಬೆಂಗಳೂರಿಗೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಕರೆದುಕೊಂಡು ಬಂದಿದ್ದಾರೆ. ಪೀಣ್ಯದ ಮಲ್ಲಸಂದ್ರದ ಮನೆಯಲ್ಲಿ ಶೋಧ ಕಾರ್ಯ ಕೂಡ ನಡೀತಾ ಇದೆ. ಅದರ ಜೊತೆಯಲ್ಲಿ ಈ ಮನೆ ಯಾರಿಗೆ ಸೇರಿದ್ದು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ತನಿಖೆಗಳು ಕೂಡ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಈಗ ಅಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾ ಇರುವಂತಹ ಎಸ್ಐಟಿ ಅಧಿಕಾರಿಗಳಿಗೆ ಏನಾದ್ರೂ ಮಹತ್ವದ ದಾಖಲೆಗಳೇನಾದ್ರೂ ಸಿಕ್ಕಿದ್ಯಾ ಅನ್ನುವಂತ ಪ್ರಶ್ನೆ. ಆದ್ರೆ ಈ ಜಯಂತನ ಹಿಸ್ಟ್ರಿಯನ್ನ ಕೆದಕ್ತಾ ಹೋದಂತಹ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಈ ಜಯಂತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಚಿನ್ನಯ್ಯನನ್ನ ಮನೆ ಕರೆತಂದಿದ್ದ ಅನ್ನುವಂತ ಮಾಹಿತಿ. ಬೆಂಗಳೂರಿನ ಪೀಣ್ಯದಲ್ಲಿರುವಂತಹ ಜಯಂತ್ ಮನೆ, ಬಾಡಿಗೆ ಮನೆಯನ್ನೇ ಈತ ಕಚೇರಿ ಮಾಡಿಕೊಂಡಿದ್ದ. ಜಯಂತ್ ನ್ಯಾಯಾಲಯಕ್ಕೆ ಹಾಜರಾಗುವ ತನಕ ಚಿನ್ನಯ್ಯನಿಗೆ ಆಶ್ರಯ ಕೂಡ ಕೊಟ್ಟಿದ್ದ. ತಿಮರೋಡಿ ಸಂಪರ್ಕದ ಬಳಿಕ ಈ ಚಿನ್ನಯ್ಯ ಬೆಂಗಳೂರಿನಲ್ಲೇ ಇದ್ದ ಅನ್ನುವಂತ ಮಾಹಿತಿ. ಕಳೆದ ಆರು ತಿಂಗಳ ಹಿಂದಿನಿಂದ ಕೂಡ ಇಲ್ಲೇ ಇದ್ದ ಅನ್ನುವಂತ ಮಾಹಿತಿ. ಇಲ್ಲಿಂದಲೇ ವಕೀಲರ ಜೊತೆಗೆ ಬೆಳ್ತಂಗಡಿ ನ್ಯಾಯಾಲಯಕ್ಕೂ ಕೂಡ ಈತ ಎಂಟ್ರಿಯನ್ನ ಕೊಟ್ಟಿದ್ದಾನೆ ಅನ್ನುವಂತ ವಿಚಾರ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುತ್ತಪ್ಪ, ಈ ಜಯಂತ್ ಹಿಸ್ಟ್ರಿ ಬಹಳ ರೋಚಕ. ಈತ ಎರಡನೇ ದೂರುದಾರನಾಗಿ ಕಾಣಿಸ್ಕೊಳ್ತಾನೆ, ಸಾಕ್ಷಿಯಾಗಿ ಕೂಡ ಕಾಣಿಸ್ಕೊಳ್ತಾನೆ. ಆದ್ರೆ ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ ನಿಜಕ್ಕೂ ಕೂಡ ಬಹಳ ಟ್ವಿಸ್ಟ್ ಕೊಡ್ತಾ ಇದೆ. ಏನೇನ್ ಡೀಟೇಲ್ಸ್ ಇದೆ ಈತನಿಗೆ ಸಂಬಂಧಪಟ್ಟಂತೆ?
ಅಶ್ವಿನಿ, ಇವತ್ತು ಬೆಳಗಿನ ಜಾವನೇ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯನನ್ನ ಬೆಂಗಳೂರಿಗೆ ಕರೆತರುವಂತಹ ಕೆಲಸ ಮಾಡಿದ್ರು. ನಂತರದಲ್ಲಿ ಈ ಮಲ್ಲಸಂದ್ರ ಟಿ ದಾಸರಹಳ್ಳಿಯಲ್ಲಿರುವಂತಹ ಮಲ್ಲಸಂದ್ರದ ಹತ್ತೊಂಬತ್ತನೇ ಕ್ರಾಸ್ ನಲ್ಲಿರುವಂತಹ ಈ ಒಂದು ಜಯಂತ್ ವಾಸವಿದ್ದಂತಹ ಮನೆಗೆ ಈಗ ಅಧಿಕಾರಿಗಳು ಬಂದು ಅಲ್ಲಿ ಶೋಧ ಮಾಡುವಂತಹ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಈಗಾಗಲೇ ಏನು ಈ ಒಂದು ಚಿನ್ನಯ್ಯ ಏನಿದ್ದಾನೆ, ಈತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಿಮರೋಡಿಗೆ ಭೇಟಿಯಾದಂತಹ ನಂತರದಲ್ಲಿ ಈತ ಈ ಒಂದು ಮನೆಯಲ್ಲೇ ಬಂದು ವಾಸವಾಗಿದ್ದ. ಜೊತೆಗೆ ಈ ನ್ಯಾಯಾಲಯಕ್ಕೆ ಹೋಗಿ ಭೇಟಿಯಾಗೋಕ್ಕಿಂತ ಮುಂಚಿತವಾಗಿ ಆರು ತಿಂಗಳ ಕಾಲ ಇದೇ ಒಂದು ಮನೆಯಲ್ಲಿ ವಾಸವಿದ್ದ ಅಂತ ಕೂಡ ಈಗ ಗೊತ್ತಾಗಿರುವಂತದ್ದು. ಈ ಮನೆಯನ್ನ ಜಯಂತ್ ಅವರು ಬಾಡಿಗೆ ಪಡೆದುಕೊಂಡಿದ್ರು. ನೀತಿ ಎಂಬ ಒಂದು ಎನ್ ಜಿ ಒ ಹೆಸರಲ್ಲಿ ಕೂಡ ಈ ಒಂದು ಮನೆಯನ್ನ ರಿಜಿಸ್ಟರ್ ಮಾಡಿಕೊಂಡು ಇಲ್ಲಿ ಒಂದು ಎನ್ ಜಿ ಒ ನಡೆಸ್ತಾ ಇದ್ರು. ಇದೇ ಎನ್ ಜಿ ಒ ನಲ್ಲಿ ಈ ಒಂದು ಚಿನ್ನ ಏನಿದ್ದಾನೆ ಆತ ಆರು ತಿಂಗಳ ಕಾಲ ವಾಸವಿದ್ದ. ಇದೇ ಜಾಗದಲ್ಲಿ ಕೂತ್ಕೊಂಡು ಮುಂದೆ ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡಬೇಕು, ಯಾವ ರೀತಿಯಾಗಿ ದೂರು ಕೊಡಬೇಕು ಅಂತೇಳಿ ಕಂಪ್ಲೀಟ್ ಆದಂತಹ ಮಾಸ್ಟರ್ ಗೇಮ್ ಅನ್ನ ಇದೇ ಒಂದು ಬಿಲ್ಡಿಂಗ್ ನಲ್ಲಿ ಮಾಡಿರುವಂತಹ ಕಾರಣಕ್ಕಾಗಿ ಎಸ್ I T ಅಧಿಕಾರಿಗಳು ಈ ಕ್ರೈಮ್ ಪ್ರಾರಂಭವಾದಂತಹ ಮೂಲಕ್ಕೆ ಈಗ ಬಂದು ಈ ಒಂದು ಏನು ವಿಚಾರಣೆ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಸ್ಥಳ ಮಹಜರು ಮಾಡುವಂತಹ ಪ್ರಕ್ರಿಯೆ ಕೂಡ ಮಾಡ್ತಿದ್ದಾರೆ. ಈ ಒಂದು ಕೇಸಲ್ಲಿ ಜಯಂತ್ ಅವರ ಮುಖ್ಯ ಪಾತ್ರ ಇರೋದು ಕೂಡ ಈಗ ಗೊತ್ತಾಗಿರುವಂತದ್ದು. ಜಯಂತ್ ಏನಿದ್ದಾನೆ, ಈತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಒಂದು ದಾಸರಳ್ಳಿಲಿರುವಂತಹ ಮಲ್ಲಸಂದ್ರದ ಒಂದು ಮನೆಯನ್ನ ಬಾಡಿಗೆಗೆ ತೆಗೆದುಕೊಂಡು ನೀತಿ ಅನ್ನೋ ಒಂದು ಎನ್ ಜಿ ಒ ನಡೆಸ್ತಾ ಇರ್ತಾನೆ. ಇದೇ ಎನ್ ಜಿ ಒದಲ್ಲಿ ಚಿನ್ನಯನ್ನು ಕರೆತಂದು ಆರು ತಿಂಗಳ ಕಾಲ ಆತನಿಗೆ ಅಲ್ಲಿ ವಾಸ ಮಾಡೋದಕ್ಕೆ ಅವಕಾಶ ಕೊಟ್ಟು ನಂತರವಾಗಿ ನೇರ ಇಲ್ಲಿಂದವಾಗಿಯೇ ಲಾಯರ್ ಕಚೇರಿಗೆ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಕಚೇರಿಗಳಿಗೆ ಹೋಗುವಂತಹ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಆದ್ರೆ ಆರು ತಿಂಗಳಿಂದ ಈ ಒಂದು ಚಿನ್ನ ಏನಿದ್ದಾನೆ ಸತ್ಯಮಂಗಲವನ್ನ ಬಿಟ್ಟು ಈ ಒಂದು ಜಯಂತ ಬಾಡಿಗೆ ತೆಗೆದುಕೊಂಡಿರುವಂತಹ ಈ ಕಟ್ಟಡದಲ್ಲಿ ವಾಸವಿದ್ದ. ಹೀಗಾಗಿ ಎಸ್ I T ಅಧಿಕಾರಿಗಳು ಸಂಪೂರ್ಣವಾದಂತಹ ಒಂದು ಜಾಗವನ್ನ ಪರಿಶೀಲನೆ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿರುವಂತಹ ಸಿಸಿಟಿವಿಗಳ ಅಕ್ಕಪಕ್ಕದಲ್ಲಿರುವಂತಹ ಸಿಸಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡುವಂತಹ ಕೆಲಸ ಕೂಡ ಮಾಡ್ತಿರುವಂತದ್ದು. ಈಗಾಗಲೇ ಸೋಕೋ ಟೀಮ್ ಅಲ್ಲಿ ಬಂದಿರುವಂತಹ ಕಾರಣಕ್ಕಾಗಿ ಈತ ಅಲ್ಲಿ ವಾಸ್ತವ್ಯ ಹೂಡಿ
ಎಸ್ ಹಾಗೆ ಸಂಪರ್ಕದಲ್ಲಿರಿ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಭ್ಯ ಆಗ್ತಾ ಇದೆ. ಚಿನ್ನಯ್ಯನ ರಹಸ್ಯವನ್ನ ಕಾಪಾಡೋದಕ್ಕೆ ಈ ಜಯಂತ್ ಆಶ್ರಯವನ್ನ ಕೊಟ್ಟಿದ್ದ ಅನ್ನುವಂತ ಮಾಹಿತಿ. ಇದೇ ಮನೆಯಲ್ಲಿ ಚಿನ್ನಯ್ಯ ತಿಮರೋಡಿ ವಕೀಲರ ಜೊತೆ ಸೇರಿ ಷಡ್ಯಂತ್ರವನ್ನ ಹಾಗಾದ್ರೆ ರೂಪಿಸಿದ್ರ. ತನ್ನ ಬಾಡಿಗೆ ಮನೆಯಲ್ಲೇ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದ ಜಯಂತ್. ಚಿನ್ನಯ್ಯನ ರಹಸ್ಯವನ್ನ ಕಾಪಾಡಬೇಕು, ಆತ ವಕೀಲರ ಮುಂದೆ ಹೇಳಿಕೆಗಳನ್ನ ಕೊಟ್ಟ ನಂತರದಲ್ಲಿ ಅದರ ಜೊತೆಯಲ್ಲಿ ಕೋರ್ಟ್ಗೆ ಹಾಜರಾಗೋ ಮುನ್ನ ಅಲ್ಲಿವರೆಗೂ ಕೂಡ ಆತನನ್ನ ಕಾಪಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈತನ ಮನೆಯಲ್ಲೇ ಆಶ್ರಯವನ್ನ ನೀಡಲಾಗಿತ್ತು ಅನ್ನುವಂತ ಮಾಹಿತಿ. ಎಲ್ಲೆಲ್ಲಿ ಈ ಚಿನ್ನಯ್ಯ ಹೋಗಿದ್ದ ಅನ್ನುವಂತ ಟ್ರಾವೆಲ್ ಹಿಸ್ಟ್ರಿಯನ್ನ ಪೊಲೀಸರು ಕೆದಕ್ತಾ ಇದ್ದಾರೆ. ಎಸ್ಐಟಿ ಅಧಿಕಾರಿಗಳು ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರಿ ಮುತ್ತಪ್ಪ. ಈ ಜಯಂತ್ ಆಶ್ರಯ ಕೊಟ್ಟಿದ್ದ ಅನ್ನುವಂತ ಮಾಹಿತಿ, ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಭೇಟಿಯಾಗಿದ್ರು, ಜೊತೆಯಲ್ಲಿ ಆರು ತಿಂಗಳ ಹಿಂದೆ ಕೂಡ ಅಲ್ಲೇ ಆಶ್ರಯವನ್ನ ಪಡೆದಿದ್ದ ಅನ್ನುವಂತ ಮಾಹಿತಿ. ಏನೇನ್ ಡೀಟೇಲ್ಸ್ ಇದೆ ಇದ್ರ ಬಗ್ಗೆ?
ಅಶ್ವಿನಿ, ಏನಂತಂದ್ರೆ ಎಸ್ I T ಅಧಿಕಾರಿಗಳ ಮುಂದೆ ಈ ಒಂದು ಚಿನ್ನಯ್ಯ ಅಪ್ರೂವರ್ ಆಗಿರುವಂತಹ ಕಾರಣಕ್ಕಾಗಿ ಈ ಕೇಸ್ ಮತ್ತೆ ಪ್ರಾರಂಭದಿಂದವನ್ನೇ ಕೆದಕುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ. ಅಂದ್ರೆ ಈ ಒಂದು ಮೀಟಿಂಗ್ ಎಲ್ಲಾಯ್ತು, ಆರಂಭದಲ್ಲಿ ಮೀಟಿಂಗ್ ಎಲ್ಲಾಯ್ತು, ಎಲ್ಲಿಂದ ಈತ ಈ ಒಂದು ದೂರು ಕೊಡೋಕೆ ಬಂದ ಅನ್ನೋದ್ರ ಬಗ್ಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ I T ಅಧಿಕಾರಿಗಳು ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಿಗೆ ಬಂದು ಮಲ್ಲಸಂದ್ರದಲ್ಲಿರುವಂತಹ ಈ ಒಂದು ಮನೆಯಲ್ಲಿ ಶೋಧ ಕಾರ್ಯವನ್ನು ಮಾಡ್ತಿರುವಂತದ್ದು. ಈ ಮನೆಯನ್ನ ಜಯಂತ್ ಏನಿದ್ದಾನೆ ಆತ ಒಂದು ಎನ್ ಜಿ ಒ ನಡೆಸೋಕೋಸ್ಕರ ನೀತಿ ಅಂತ ಒಂದು ಎನ್ ಜಿ ಒ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆ ಒಂದು ಮನೆಯಲ್ಲಿ ಒಂದು ಎನ್ ಜಿ ಒ ನಡೆಸ್ತಾ ಇದ್ದ. ಅಲ್ಲಿ ಅದೇ ಕಚೇರಿಯಲ್ಲಿ ಈ ಒಂದು ಚಿನ್ನಯ್ಯ ಕಳೆದ ಆರು ತಿಂಗಳಿಂದ ಅಂದ್ರೆ ನ್ಯಾಯಾಲಯಕ್ಕೆ ಹೋಗುವಂತಹ ಆರು ತಿಂಗಳ ಆರು ತಿಂಗಳ ಮುಂಚಿತವಾಗಿ ಈತ ಅಲ್ಲಿ ವಾಸ್ತವ್ಯನ ಹೂಡಿದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವಾಗ ತಿಮರೋಡಿ ಅವರನ್ನ ಚಿನ್ನಯ್ಯ ಭೇಟಿ ಆಗ್ತಾನೋ ಅದಾದ ನಂತರದಲ್ಲಿ ಇವರೆಲ್ಲರೂ ಕೂಡ ಒಂದು ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಬೇಕಾದಂತಹ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಇನ್ನೇನು ನ್ಯಾಯಾಲಯಕ್ಕೆ ಹೋಗ್ಬೇಕು ಅನ್ನೋ ಒಂದು ಆರು ತಿಂಗಳ ಕಾಲ ಮುಂಚಿತವಾಗಿ ಚಿನ್ನಯ್ಯನನ್ನ ಯಾರ ಸಂಪರ್ಕ ಕೂಡ ಬರದಂತೆ ಈತನನ್ನ ನೇರವಾಗಿ ಮಲ್ಲಸಂದ್ರದಲ್ಲಿರುವಂತಹ ಒಂದು ಜಯಂತ್ ಅವರ ಒಂದು ಎನ್ ಜಿ ಒಗೆ ಕರೆದುಕೊಂಡು ಬರ್ತಾರೆ. ಇದೇ ಒಂದು ಮನೆಯಲ್ಲಿ ಆರು ತಿಂಗಳ ಕಾಲ ಚಿನ್ನಯ್ಯ ವಾಸವ ಮಾಡ್ತಿರ್ತಾನೆ. ಇದೇ ಮನೆಯಿಂದ ಕರ್ಕೊಂಡು ಲಾಯರ್ ಕಚೇರಿಗೆ ಹೋಗ್ತಾರೆ, ಇದೇ ಮನೆಯಿಂದ ಕರ್ಕೊಂಡು ಡೆಲ್ಲಿಗೆ ಹೋಗಿರ್ತಾರೆ, ಇದೇ ಮನೆಯಿಂದ ಕರ್ಕೊಂಡು ಬೇರೆ ಬೇರೆ ಸ್ಥಳಗಳಿಗೆ ಕರ್ಕೊಂಡು ಹೋಗಿ ಬುರುಡೆಯನ್ನು ಕೂಡ ಇದೇ ಮನೆಗೆ ತೆಗೆದುಕೊಂಡು ಬಂದಿದ್ದ ಅನ್ನೋದು ಕೂಡ ಈಗ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಈ ಮನೆಯಲ್ಲಿ ಮತ್ತಷ್ಟು ಸಾಕ್ಷಿಗಳು ಸಿಗಬಹುದು ಅನ್ನೋ ಒಂದು ದೃಷ್ಟಿಯಿಂದ ಈಗಾಗಲೇ ಎಸ್ I T ಅಧಿಕಾರಿಗಳು ಸೋಕೋ ಟೀಮ್ ಅನ್ನು ಕೂಡ ಸ್ಥಳಕ್ಕೆ ಕರೆದುಕೊಂಡು ಬಂದು ಸಂಪೂರ್ಣವಾದಂತಹ ಮನೆಯನ್ನ ಪರಿಶೀಲನೆ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಅಕ್ಕಪಕ್ಕದಲ್ಲಿರುವಂತಹ ಸಿಸಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲಿಸುವಂತಹ ಕೆಲಸವನ್ನು ಎಸ್ I T ಅಧಿಕಾರಿಗಳು ಮಾಡ್ತಿರುವಂತದ್ದು. ಯಾಕಂದ್ರೆ ಈ ಒಂದು ಏನು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕೇಸನ್ನು ದಾಖಲು ಮಾಡೋಕೆ ಹೋಗಿದ್ರು ಆ ಆರಂಭಿಕದಿಂದನೂ ಕೂಡ ಏನೇನಾಯ್ತು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ತನಿಖೆ ಮಾಡುವಂತಹ ಕೆಲಸವನ್ನು ಸದ್ಯಕ್ಕೆ ಮಾಡ್ತಿದ್ದಾರೆ Ashwini.
Okay, all right Muthappa, thank you ಡೀಟೇಲ್ಸ್ಗೆ. ಈಗಾಗಲೇ ಬೆಳ್ತಂಗಡಿಯಿಂದ ಬೆಂಗಳೂರಿಗೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಕರೆದುಕೊಂಡು ಬಂದಿದ್ದಾರೆ. ಪೀಣ್ಯದ ಮಲ್ಲಸಂದ್ರದ ಮನೆಯಲ್ಲಿ ಶೋಧ ಕಾರ್ಯ ಕೂಡ ನಡೀತಾ ಇದೆ. ಅದರ ಜೊತೆಯಲ್ಲಿ ಈ ಮನೆ ಯಾರಿಗೆ ಸೇರಿದ್ದು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ತನಿಖೆಗಳು ಕೂಡ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಈಗ ಅಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾ ಇರುವಂತಹ ಎಸ್ಐಟಿ ಅಧಿಕಾರಿಗಳಿಗೆ ಏನಾದ್ರೂ ಮಹತ್ವದ ದಾಖಲೆಗಳೇನಾದ್ರೂ ಸಿಕ್ಕಿದ್ಯಾ ಅನ್ನುವಂತ ಪ್ರಶ್ನೆ. ಆದ್ರೆ ಈ ಜಯಂತ್ನ ಹಿಸ್ಟರಿಯನ್ನ ಕೆದಕ್ತಾ ಹೋದಂತಹ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಈ ಜಯಂತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಚಿನ್ನಯ್ಯನನ್ನ ಮನೆ ಕರೆತಂದಿದ್ದ ಅನ್ನುವಂತ ಮಾಹಿತಿ. ಬೆಂಗಳೂರಿನ ಪೀಣ್ಯದಲ್ಲಿರುವಂತಹ ಜಯಂತ್ ಮನೆ, ಬಾಡಿಗೆ ಮನೆಯನ್ನೇ ಈತ ಕಚೇರಿ ಮಾಡಿಕೊಂಡಿದ್ದ. ಜಯಂತ್ ನ್ಯಾಯಾಲಯಕ್ಕೆ ಹಾಜರಾಗುವ ತನಕ ಚಿನ್ನಯ್ಯನಿಗೆ ಆಶ್ರಯ ಕೂಡ ಕೊಟ್ಟಿದ್ದ. ತಿಮರೋಡಿ ಸಂಪರ್ಕದ ಬಳಿಕ ಈ ಚಿನ್ನಯ್ಯ ಬೆಂಗಳೂರಿನಲ್ಲೇ ಇದ್ದ ಅನ್ನುವಂತ ಮಾಹಿತಿ. ಕಳೆದ ಆರು ತಿಂಗಳ ಹಿಂದಿನಿಂದ ಕೂಡ ಇಲ್ಲೇ ಇದ್ದ ಅನ್ನುವಂತ ಮಾಹಿತಿ. ಇಲ್ಲಿಂದಲೇ ವಕೀಲರ ಜೊತೆಗೆ ಬೆಳ್ತಂಗಡಿ ನ್ಯಾಯಾಲಯಕ್ಕೂ ಕೂಡ ಈತ ಎಂಟ್ರಿಯನ್ನ ಕೊಟ್ಟಿದ್ದಾನೆ ಅನ್ನುವಂತ ವಿಚಾರ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುತ್ತಪ್ಪ, ಈ ಜಯಂತ್ ಹಿಸ್ಟ್ರಿ ಬಹಳ ರೋಚಕ. ಈತ ಎರಡನೇ ದೂರುದಾರನಾಗಿ ಕಾಣಿಸ್ಕೊಳ್ತಾನೆ, ಸಾಕ್ಷಿಯಾಗಿ ಕೂಡ ಕಾಣಿಸ್ಕೊಳ್ತಾನೆ. ಆದ್ರೆ ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ ನಿಜಕ್ಕೂ ಕೂಡ ಬಹಳ ಟ್ವಿಸ್ಟ್ ಕೊಡ್ತಾ ಇದೆ. ಏನೇನ್ ಡೀಟೇಲ್ಸ್ ಇದೆ ಈತನಿಗೆ ಸಂಬಂಧಪಟ್ಟಂತೆ?
ಅಶ್ವಿನಿ, ಇವತ್ತು ಬೆಳಗಿನ ಜಾವನೇ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯನನ್ನ ಬೆಂಗಳೂರಿಗೆ ಕರೆತರುವಂತಹ ಕೆಲಸ ಮಾಡಿದ್ರು. ನಂತರದಲ್ಲಿ ಈ ಮಲ್ಲಸಂದ್ರ ಟಿ ದಾಸರಹಳ್ಳಿಯಲ್ಲಿರುವಂತಹ ಮಲ್ಲಸಂದ್ರದ ಹತ್ತೊಂಬತ್ತನೇ ಕ್ರಾಸ್ ನಲ್ಲಿರುವಂತಹ ಈ ಒಂದು ಜಯಂತ್ ವಾಸವಿದ್ದಂತಹ ಮನೆಗೆ ಈಗ ಅಧಿಕಾರಿಗಳು ಬಂದು ಅಲ್ಲಿ ಶೋಧ ಮಾಡುವಂತಹ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಈಗಾಗಲೇ ಏನು ಈ ಒಂದು ಚಿನ್ನಯ್ಯ ಏನಿದ್ದಾನೆ, ಈತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಿಮರೋಡಿಗೆ ಭೇಟಿಯಾದಂತಹ ನಂತರದಲ್ಲಿ ಈತ ಈ ಒಂದು ಮನೆಯಲ್ಲೇ ಬಂದು ವಾಸವಾಗಿದ್ದ. ಜೊತೆಗೆ ಈ ನ್ಯಾಯಾಲಯಕ್ಕೆ ಹೋಗಿ ಭೇಟಿಯಾಗೋಕ್ಕಿಂತ ಮುಂಚಿತವಾಗಿ ಆರು ತಿಂಗಳ ಕಾಲ ಇದೇ ಒಂದು ಮನೆಯಲ್ಲಿ ವಾಸವಿದ್ದ ಅಂತ ಕೂಡ ಈಗ ಗೊತ್ತಾಗಿರುವಂತದ್ದು. ಈ ಮನೆಯನ್ನ ಜಯಂತ್ ಅವರು ಬಾಡಿಗೆ ಪಡೆದುಕೊಂಡಿದ್ರು. ನೀತಿ ಎಂಬ ಒಂದು ಎನ್ ಜಿ ಒ ಹೆಸರಲ್ಲಿ ಕೂಡ ಈ ಒಂದು ಮನೆಯನ್ನ ರಿಜಿಸ್ಟರ್ ಮಾಡಿಕೊಂಡು ಇಲ್ಲಿ ಒಂದು ಎನ್ ಜಿ ಒ ನಡೆಸ್ತಾ ಇದ್ರು. ಇದೇ ಎನ್ ಜಿ ಒ ನಲ್ಲಿ ಈ ಒಂದು ಚಿನ್ನ ಏನಿದ್ದಾನೆ ಆತ ಆರು ತಿಂಗಳ ಕಾಲ ವಾಸವಿದ್ದ. ಇದೇ ಜಾಗದಲ್ಲಿ ಕುತ್ಕೊಂಡು ಮುಂದೆ ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡಬೇಕು, ಯಾವ ರೀತಿಯಾಗಿ ದೂರು ಕೊಡಬೇಕು ಅಂತೇಳಿ ಕಂಪ್ಲೀಟ್ ಆದಂತಹ ಮಾಸ್ಟರ್ ಗೇಮ್ ಅನ್ನ ಇದೇ ಒಂದು ಬಿಲ್ಡಿಂಗ್ ನಲ್ಲಿ ಮಾಡಿರುವಂತಹ ಕಾರಣಕ್ಕಾಗಿ ಎಸ್ I T ಅಧಿಕಾರಿಗಳು ಈ ಕ್ರೈಮ್ ಪ್ರಾರಂಭವಾದಂತಹ ಮೂಲಕ್ಕೆ ಈಗ ಬಂದು ಈ ಒಂದು ಏನು ವಿಚಾರಣೆ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಸ್ಥಳ ಮಹಜರು ಮಾಡುವಂತಹ ಪ್ರಕ್ರಿಯೆ ಕೂಡ ಮಾಡ್ತಿದ್ದಾರೆ. ಈ ಒಂದು ಕೇಸಲ್ಲಿ ಜಯಂತ್ ಅವರ ಮುಖ್ಯ ಪಾತ್ರ ಇರೋದು ಕೂಡ ಈಗ ಗೊತ್ತಾಗಿರುವಂತದ್ದು. ಜಯಂತ್ ಏನಿದ್ದಾನೆ, ಈತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಒಂದು ದಾಸರಹಳ್ಳಿಯಲ್ಲಿರುವಂತಹ ಮಲ್ಲಸಂದ್ರದ ಒಂದು ಮನೆಯನ್ನ ಬಾಡಿಗೆಗೆ ತೆಗೆದುಕೊಂಡು ನೀತಿ ಅನ್ನೋ ಒಂದು ಎನ್ ಜಿ ಒ ನಡೆಸ್ತಾ ಇರ್ತಾನೆ. ಇದೇ ಎನ್ ಜಿ ಒದಲ್ಲಿ ಚಿನ್ನಯನ್ನು ಕರೆತಂದು ಆರು ತಿಂಗಳ ಕಾಲ ಆತಂಗೆ ಅಲ್ಲಿ ವಾಸ ಮಾಡೋದಕ್ಕೆ ಅವಕಾಶ ಕೊಟ್ಟು ನಂತರವಾಗಿ ನೇರ ಇಲ್ಲಿಂದವಾಗಿ ಲಾಯರ್ ಕಚೇರಿಗೆ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಕಚೇರಿಗಳಿಗೆ ಹೋಗುವಂತಹ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಆದ್ರೆ ಆರು ತಿಂಗಳಿಂದ ಈ ಒಂದು ಚಿನ್ನ ಏನಿದ್ದಾನೆ ಸತ್ಯಮಂಗಲವನ್ನ ಬಿಟ್ಟು ಈ ಒಂದು ಜಯಂತ ಬಾಡಿಗೆ ತೆಗೆದುಕೊಂಡಿರುವಂತಹ ಈ ಕಟ್ಟಡದಲ್ಲಿ ವಾಸವಿದ್ದ. ಹೀಗಾಗಿ ಎಸ್ I T ಅಧಿಕಾರಿಗಳು ಸಂಪೂರ್ಣವಾದಂತಹ ಒಂದು ಜಾಗವನ್ನ ಪರಿಶೀಲನೆ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿರುವಂತಹ ಸಿಸಿಟಿವಿಗಳ ಅಕ್ಕಪಕ್ಕದಲ್ಲಿರುವಂತಹ ಸಿಸಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡುವಂತಹ ಕೆಲಸ ಕೂಡ ಮಾಡ್ತಿರುವಂತದ್ದು. ಈಗಾಗಲೇ ಸೋಕೋ ಟೀಮ್ ಅಲ್ಲಿ ಬಂದಿರುವಂತಹ ಕಾರಣಕ್ಕಾಗಿ ಈತ
ಎಸ್ ಮುತ್ತಪ್ಪ.
ಹಾಗೆ ಸಂಪರ್ಕದಲ್ಲಿರಿ.
ಅಲ್ಲಿ ವಾಸ್ತವ್ಯ ಹೂಡಿ
ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಭ್ಯ ಆಗ್ತಾ ಇದೆ. ಚಿನ್ನಯ್ಯನ ರಹಸ್ಯವನ್ನ ಕಾಪಾಡೋದಕ್ಕೆ ಈ ಜಯಂತ್ ಆಶ್ರಯವನ್ನ ಕೊಟ್ಟಿದ್ದ ಅನ್ನುವಂತ ಮಾಹಿತಿ. ಇದೇ ಮನೆಯಲ್ಲಿ ಚಿನ್ನಯ್ಯ ತಿಮರೋಡಿ ವಕೀಲರ ಜೊತೆ ಸೇರಿ ಷಡ್ಯಂತ್ರವನ್ನ ಹಾಗಾದ್ರೆ ರೂಪಿಸಿದ್ರ. ತನ್ನ ಬಾಡಿಗೆ ಮನೆಯಲ್ಲೇ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದ ಜಯಂತ್. ಚಿನ್ನಯ್ಯನ ರಹಸ್ಯವನ್ನ ಕಾಪಾಡಬೇಕು, ಆತ ವಕೀಲರ ಮುಂದೆ ಹೇಳಿಕೆಗಳನ್ನ ಕೊಟ್ಟ ನಂತರದಲ್ಲಿ ಅದರ ಜೊತೆಯಲ್ಲಿ ಕೋರ್ಟ್ಗೆ ಹಾಜರಾಗೋ ಮುನ್ನ ಅಲ್ಲಿವರೆಗೂ ಕೂಡ ಆತನನ್ನ ಕಾಪಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈತನ ಮನೆಯಲ್ಲೇ ಆಶ್ರಯವನ್ನ ನೀಡಲಾಗಿತ್ತು ಅನ್ನುವಂತ ಮಾಹಿತಿ. ಎಲ್ಲೆಲ್ಲಿ ಈ ಚಿನ್ನಯ್ಯ ಹೋಗಿದ್ದ ಅನ್ನುವಂತ ಟ್ರಾವೆಲ್ ಹಿಸ್ಟ್ರಿಯನ್ನ ಪೊಲೀಸರು ಕೆದಕ್ತಾ ಇದ್ದಾರೆ. ಎಸ್ಐಟಿ ಅಧಿಕಾರಿಗಳು ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರಿ ಮುತ್ತಪ್ಪ. ಈ ಜಯಂತ್ ಆಶ್ರಯ ಕೊಟ್ಟಿದ್ದ ಅನ್ನುವಂತ ಮಾಹಿತಿ, ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಭೇಟಿಯಾಗಿದ್ರು, ಜೊತೆಯಲ್ಲಿ ಆರು ತಿಂಗಳ ಹಿಂದೆ ಕೂಡ ಅಲ್ಲೇ ಆಶ್ರಯವನ್ನ ಪಡೆದಿದ್ದ ಅನ್ನುವಂತ ಮಾಹಿತಿ. ಏನೇನ್ ಡೀಟೇಲ್ಸ್ ಇದೆ ಇದ್ರ ಬಗ್ಗೆ?
ಅಶ್ವಿನಿ, ಏನಂತಂದ್ರೆ ಎಸ್ I T ಅಧಿಕಾರಿಗಳ ಮುಂದೆ ಈ ಒಂದು ಚಿನ್ನಯ್ಯ ಅಪ್ರೂವರ್ ಆಗಿರುವಂತಹ ಕಾರಣಕ್ಕಾಗಿ ಈ ಕೇಸ್ ಮತ್ತೆ ಪ್ರಾರಂಭದಿಂದವನ್ನೇ ಕೆದಕುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ. ಅಂದ್ರೆ ಈ ಒಂದು ಮೀಟಿಂಗ್ ಎಲ್ಲಾಯ್ತು, ಆರಂಭದಲ್ಲಿ ಮೀಟಿಂಗ್ ಎಲ್ಲಾಯ್ತು, ಎಲ್ಲಿಂದ ಈತ ಈ ಒಂದು ದೂರು ಕೊಡೋಕೆ ಬಂದ ಅನ್ನೋದ್ರ ಬಗ್ಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ I T ಅಧಿಕಾರಿಗಳು ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಿಗೆ ಬಂದು ಮಲ್ಲಸಂದ್ರದಲ್ಲಿರುವಂತಹ ಈ ಒಂದು ಮನೆಯಲ್ಲಿ ಶೋಧ ಕಾರ್ಯವನ್ನು ಮಾಡ್ತಿರುವಂತದ್ದು. ಈ ಮನೆಯನ್ನ ಜಯಂತ್ ಏನಿದ್ದಾನೆ ಆತ ಒಂದು ಎನ್ ಜಿ ಒ ನಡೆಸೋಕೋಸ್ಕರ ನೀತಿ ಅಂತ ಒಂದು ಎನ್ ಜಿ ಒ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಆ ಒಂದು ಮನೆಯಲ್ಲಿ ಒಂದು ಎನ್ ಜಿ ಒ ನಡೆಸ್ತಾ ಇದ್ದ. ಅಲ್ಲಿ ಅದೇ ಕಚೇರಿಯಲ್ಲಿ ಈ ಒಂದು ಚಿನ್ನಯ್ಯ ಕಳೆದ ಆರು ತಿಂಗಳಿಂದ, ಅಂದ್ರೆ ನ್ಯಾಯಾಲಯಕ್ಕೆ ಹೋಗುವಂತಹ ಆರು ತಿಂಗಳ ಆರು ತಿಂಗಳ ಮುಂಚಿತವಾಗಿ ಈತ ಅಲ್ಲಿ ವಾಸ್ತವ್ಯನ ಹೂಡಿದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವಾಗ ತಿಮರೋಡಿ ಅವರನ್ನ ಚಿನ್ನಯ್ಯ ಭೇಟಿ ಆಗ್ತಾನೋ ಅದಾದ ನಂತರದಲ್ಲಿ ಇವರೆಲ್ಲರೂ ಕೂಡ ಒಂದು ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಬೇಕಾದಂತಹ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಇನ್ನೇನು ನ್ಯಾಯಾಲಯಕ್ಕೆ ಹೋಗ್ಬೇಕು ಅನ್ನೋ ಒಂದು ಆರು ತಿಂಗಳ ಕಾಲ ಮುಂಚಿತವಾಗಿ ಚಿನ್ನಯ್ಯನನ್ನ ಯಾರ ಸಂಪರ್ಕ ಕೂಡ ಬರದಂತೆ ಈತನನ್ನ ನೇರವಾಗಿ ಮಲ್ಲಸಂದ್ರದಲ್ಲಿರುವಂತಹ ಒಂದು ಜಯಂತ್ ಅವರ ಒಂದು ಎನ್ ಜಿ ಒಗೆ ಕರೆದುಕೊಂಡು ಬರ್ತಾರೆ. ಇದೇ ಒಂದು ಮನೆಯಲ್ಲಿ ಆರು ತಿಂಗಳ ಕಾಲ ಚಿನ್ನಯ್ಯ ವಾಸವ ಮಾಡ್ತಿರ್ತಾನೆ. ಇದೇ ಮನೆಯಿಂದ ಕರ್ಕೊಂಡು ಲಾಯರ್ ಕಚೇರಿಗೆ ಹೋಗ್ತಾರೆ, ಇದೇ ಮನೆಯಿಂದ ಕರ್ಕೊಂಡು ಡೆಲ್ಲಿಗೆ ಹೋಗಿರ್ತಾರೆ, ಇದೇ ಮನೆಯಿಂದ ಕರ್ಕೊಂಡು ಬೇರೆ ಬೇರೆ ಸ್ಥಳಗಳಿಗೆ ಕರ್ಕೊಂಡು ಹೋಗಿ ಬುರುಡೆಯನ್ನು ಕೂಡ ಇದೇ ಮನೆಗೆ ತೆಗೆದುಕೊಂಡು ಬಂದಿದ್ದ ಅನ್ನೋದು ಕೂಡ ಈಗ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಈ ಮನೆಯಲ್ಲಿ ಮತ್ತಷ್ಟು ಸಾಕ್ಷಿಗಳು ಸಿಗಬಹುದು ಅನ್ನೋ ಒಂದು ದೃಷ್ಟಿಯಿಂದ ಈಗಾಗಲೇ ಎಸ್ I T ಅಧಿಕಾರಿಗಳು ಸೋಕೋ ಟೀಮ್ ಅನ್ನು ಕೂಡ ಸ್ಥಳಕ್ಕೆ ಕರೆದುಕೊಂಡು ಬಂದು ಸಂಪೂರ್ಣವಾದಂತಹ ಮನೆಯನ್ನ ಪರಿಶೀಲನೆ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಅಕ್ಕಪಕ್ಕದಲ್ಲಿರುವಂತಹ ಸಿಸಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲಿಸುವಂತಹ ಕೆಲಸವನ್ನ ಎಸ್ I T ಅಧಿಕಾರಿಗಳು ಮಾಡ್ತಿರುವಂತದ್ದು. ಯಾಕಂದ್ರೆ ಈ ಒಂದು ಏನು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕೇಸನ್ನು ದಾಖಲು ಮಾಡೋಕೆ ಹೋಗಿದ್ರು ಆ ಆರಂಭಿಕದಿಂದನೂ ಕೂಡ ಏನೇನಾಯ್ತು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ತನಿಖೆ ಮಾಡುವಂತಹ ಕೆಲಸವನ್ನು ಸದ್ಯಕ್ಕೆ ಮಾಡ್ತಿದ್ದಾರೆ Ashwini.
Okay, all right Muthappa, thank you ಡೀಟೇಲ್ಸ್ಗೆ.